ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬುಧವಾರ ಬೆಳಿಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಾರ್ಮಲಾಗಿ ಎದ್ದೇಳೋ ಅಂಥ ಟೈಮಿಂಗ್ಸ್ ಬಂದು ನಾಲ್ಕು ಅಥವಾ ನಾಲ್ಕು ಕಾಲು. ಅಷ್ಟೊತ್ತಿಗಾಗಲೇ ಎದ್ದೊಂಡು ಬಿಟ್ಟಿರ್ತೀನಿ ನಾಲ್ಕು ಕಾಲಿಗೆಲ್ಲ. ನಂತರ ಫಸ್ಟ್ ಮನೆಯನ್ನೆಲ್ಲ ಕಸ ಗುಡಿಸ್ಕೊಂಡು ಬಾಗಿಲು ಸಾರಿಸಿ, ನಂತರ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ನಾನು ಅಡುಗೆ ಸ್ಟಾರ್ಟ್ ಮಾಡುವಂಥದ್ದು. ಹಾಗೆ ನಾನು ಇವತ್ತು ಹೇಳ್ತಾ ಇರೋಂಥ ಟಾಪಿಕ್ಕು ಅಥವಾ ಇವತ್ತು ಶೇರ್ ಮಾಡ್ಕೊಳ್ತಾ ಇರೋಂಥ ಟಾಪಿಕ್ ಬಂದು, ನಾವು ಸಕ್ಸಸ್ಫುಲ್ ಆಗೋದು ಹೇಗೆ, ಅದು ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು. ನಾವು ಒಂದು ಜಾಬ್ ಮಾಡ್ತಾ ಇದ್ದೀವಿ ಅಂತಂದರೆ ಆ ಕ್ಷೇತ್ರದಲ್ಲಾಗಿರ್ಬೋದು, ಅಥವಾ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತಂದರೆ ಆ ಬಿಸ್ನೆಸ್ನಲ್ಲಾಗ್ಬೋದು, ಅಥವಾ ಮನೆಯಲ್ಲಿ ಕುತ್ಕೊಂಡು ಮಾಡೋವಂಥ ಕೆಲಸಗಳು ಈಗ ಏನು ಟೈಲರಿಂಗ್ ಇರುತ್ತೆ ಅಥವಾ ಬೇರೆ ಯಾವುದನ್ನಾದರೂ ತೊಗೊಳ್ಬೋದು, ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಏನಾದರೂ ಆಗಿರ್ಬೋದು. ಅದರಲ್ಲಿ ನಾವು ಮುಂದೆ ಬರಬೇಕು ಅಥವಾ Success ಆಗಬೇಕು ಅಂತಂದರೆ ಮೇನ್ ಪಾಯಿಂಟ್ ಬಂದು ನಾವೇನು ಮಾಡ್ತಾ ಇದ್ದೀವಿ ಅಥವಾ ನಾವೇನು ಮಾಡೋದಕ್ಕೆ ಹೊರಟಿದ್ದೀವಿ ಅದರ ಮೇಲೆ ಹೆಚ್ಚಾಗಿ ಆಸಕ್ತಿ ಇರಬೇಕು. ಹಾಗೆ ಹಂಬಲ ಇರಬೇಕು. ಹಂಬಲ ಅಂತಂದರೆ ಅದನ್ನು ಮಾಡಲೇಬೇಕು ಅಥವಾ ಅದನ್ನು ಪಡಿಲೇಬೇಕು ಅಂತನ್ನೋ ಆಸೆ, ಆಕಾಂಕ್ಷೆ ಹಾಗೆ ಕನಸು, ಈ ಮೂರನ್ನು ಕೂಡ ಅಳವಡಿಸ್ಕೊಳ್ಳೇಬೇಕು. ನೆಕ್ಸ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮುಂಚೆ ಏಳುವಂಥದ್ದು. ಆ್ಯಕ್ಚುಲಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋ ಅಂಥವ್ರಿಗೆ ನಿದ್ದೆನೇ ಮಾಡೋದಕ್ಕಾಗಲ್ವಂತೆ ಸರಿಯಾಗಿ. ನೀವು ಆ ಮಾತನ್ನು ಕೇಳಿರ್ಬೋದು ಅನ್ಕೋತೀನಿ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ಇನ್ನೂ ತುಂಬಾ ಒಳ್ಳೆಯದು. ಎದ್ದೇಳುವಾಗ ಯಾವಾಗಲೂ ಪಾಸಿಟಿವ್ ಮೈಂಡಿಂದಾನೇ ಎದ್ದೇಳಬೇಕು. ಹಾಗೆ ಒಂದು ಡೈರಿ ಬರೆಯುವಂಥ ಅಭ್ಯಾಸನೂ ಕೂಡ ಬೆಳೆಸ್ಕೋಬೇಕು. ಅದರಲ್ಲಿ ಮೇನ್ ಏನು ಬರಿಬೇಕು ಅಂತ ಹೇಳಿದರೆ, ನಾವಿವತ್ತು ಏನು ಮಾಡಬೇಕು, ಹಾಗೆ ನಾನಿವತ್ತು ಏನು ಮಾಡಿದೆ ಅಂತ ಅನ್ನೋದು. ಸೊ ಡೈಲಿ ರೀಕಾಲ್ ಮಾಡ್ತಾ ಇರಬೇಕು, ನಾನಿವತ್ತು ಏನು ಮಾಡಿದ್ದೀನಿ, ನಾನಿವತ್ತು ಏನು ಮಾಡೋದಕ್ಕೆ ಹೊರಟಿದ್ದೆ ಅಂತ ಅನ್ನೋದು, ಆ ಕೆಲಸ ಆಗಿದೆಯಾ ಇಲ್ವಾ ಅಂತ ಅನ್ನೋದನ್ನು ನಮಗೆ ಯಾವ ರೀತಿ ಬೇಕು ಆ ರೀತಿ ಅನುಕೂಲಕ್ಕೆ ತಕ್ಕಂತೆ ಒಂದು ಲಿಸ್ಟ್ ಮಾಡಿಕೊಂಡು ಬರ್ಕೊಳ್ಬೇಕು. ಹಾಗೆ ನೈಟ್ ಮಲಗೋದಕ್ಕಿಂತ ಮುಂಚೆ ನಾನಿವತ್ತು ಈ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ಮಾಡಿದ್ದೀನಾ ಅಥವಾ ಇಲ್ವಾ ಅಂತ ಅನ್ನೋದನ್ನು ಚೆಕ್ ಮಾಡುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ರಾತ್ರಿ ಮಲಗೋ ಮುನ್ನ ನಾವು ನಾಳೆ ಏನು ಮಾಡಬೇಕು ಅಂತನ್ನೋದು, ಏನು ಮಾಡೋದಕ್ಕೆ ಹೊರಟಿದ್ದೀನಿ ಅಂತನ್ನೋದು ಸರಿಯಾದ ಪ್ಲ್ಯಾನಿಂಗ್ ಇರಬೇಕು. ಹಾಗೆ ನಾಳೆ ಅದನ್ನು ಮಾಡಿ ಕಂಪ್ಲೀಟ್ ಮಾಡಬೇಕು ಅಂತನ್ನೋ ಸಂಕಲ್ಪ ಕೂಡ ಇರಬೇಕು. ನಂತರದಲ್ಲಿ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ನಾವು ಯಾವಾಗಲೂ ಬ್ಯುಸಿಯಾಗಿರಬೇಕು, ಯಾವಾಗ್ಲೂ ಅದರ ಬಗ್ಗೆನೇ ಆಲೋಚನೆ ಮಾಡಬೇಕು. ನಾನು ಯಾರೋ ಹೇಳೋದನ್ನು ಕೇಳಿಸ್ಕೊಂಡಿದ್ದೆ, ಅವ್ರು ಏನು ಹೇಳಿದರು ಅಂತ ಹೇಳಿದರೆ, ನಾವು ಮಲಗಿರುವಾಗ ಮಾತ್ರ ರೆಸ್ಟಲ್ಲಿರಬೇಕು, ಬಾಕಿ ಎಚ್ಚರವಾಗಿರುವಂಥ ಟೈಮ್ನಲ್ಲಿ ಯಾವುದಾದ್ರೂ ಒಂದು ಕೆಲಸದಲ್ಲಿ ಅಥವಾ ಯಾವುದಾದ್ರೂ ಒಂದು ವಿಷಯದಲ್ಲಿ ಆಲೋಚನೆ ಮಾಡ್ತಾ ಇರಬೇಕು ಅಥವಾ ಅದರ ಬಗ್ಗೆ ಕೆಲಸ ಮಾಡ್ತಾ ಇರಬೇಕು. ಅಂದರೆ ಒಂದು ಕೆಲಸ ಮುಗಿದ ತಕ್ಷಣ ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ನೆಕ್ಸ್ಟ್ ನಾನು ಏನು ಮಾಡ್ಬೋದು, ನಾನು ಯಾವುದ್ರಲ್ಲಿ ಮಾಡಿದರೆ ಯಾವ ಥರ ಮುಂದುವರಿಬೋದು. ಸೊ ಹಾಗೆ ಆಲೋಚನೆ ಮಾಡ್ಕೊಳ್ತಾ ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೋಬೇಕು. ಅದು ಯಾವುದೇ ಫೀಲ್ಡಲ್ಲಾಗಿರ್ಬೋದು, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತನ್ನೋ ಆಲೋಚನೆನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋದರೆ ನಾವು ಸಕ್ಸಸ್ಫುಲ್ ವ್ಯಕ್ತಿ ಆಗ್ತೀವಿ ಅಂತ ಹೇಳ್ತಾ ಇದ್ರು.
ಹಾಗೆ ಮೇಯ್ನ್ ಕಾನ್ಫಿಡೆಂಟ್ ಆಗಿರಬೇಕು, ಹಾಗೆ ಪಾಸಿಟಿವ್ ಆಗಿರಬೇಕು. ಸ್ವಲ್ಪ ಏನಾದರೂ ನೆಗೆಟಿವ್ ರಿಸಲ್ಟ್ ಬಂತು ಅಂತ ಅಂದ ತಕ್ಷಣ ಹೀಗಾಯಿತು ಅಂತ ಬೇಜಾರಾಗಿ ಕೂತ್ರೆ ಆಗೋದಿಲ್ಲ. ಪ್ರಯತ್ನ ಪಡ್ತಾನೇ ಇರಬೇಕು, ಒಂದಲ್ಲ ಒಂದಿನ ಅದಕ್ಕೆ Success ಅನ್ನೋದು ಸಿಕ್ಕೇ ಸಿಗತ್ತೆ. ಸೊ ಪ್ರಯತ್ನ, ಹಾಗೆ ಶ್ರದ್ಧೆ, ನಿಷ್ಠೆ, ಭಕ್ತಿ, ಶ್ರಮ ಇದಿಷ್ಟನ್ನು ಹಾಕಿದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ಸೊ ಗಾದೆ ಮಾತೆ ಇದೆ, ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಅಂತ. ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದರೆ ಅದು ನಾವು ಯಾವುದೇ ಫೀಲ್ಡಲ್ಲಾಗಲಿ ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಾಗಲಿ ನಾವು ಅದರಲ್ಲಿ ಸಕ್ಸಸ್ಫುಲ್ ಆಗಬೇಕು, ಹಾಗೆ ಅದನ್ನು ಕನಸನ್ನು ನನಸು ಮಾಡಬೇಕು ಅಂತ ಅಂದರೆ ನಿರಂತರವಾಗಿ ಪ್ರಯತ್ನ ಪಡ್ತಾನೆ ಇರಬೇಕು. ನಾವು ಮಾಡುವಂಥ ಕೆಲಸದಲ್ಲಿ ಪ್ರಯತ್ನ, ಹಾಗೆ ಶ್ರದ್ಧೆ, ನಿಷ್ಠೆ, ಭಕ್ತಿ, ನಂಬಿಕೆ ಮತ್ತು ಶ್ರಮ ಇದೆಲ್ಲನೂ ಇದ್ದಾಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅದು ಸ್ವಲ್ಪ ತಡವಾಗ್ಬೋದು ಅಥವಾ ಮುಂಚೆನೂ ಆಗ್ಬೋದು. ಸೊ ಮುಂಚೆ ಆದರೆ ಹಿಗ್ಗೋದು ಬೇಡ, ಹಾಗೆ ಲೇಟ್ ಆದರೆ ಕುಗ್ಗೋದು ಬೇಡ. ಆಗದೇ ಇದ್ದರೆ ಈಗ ಆಯ್ತಲ್ಲ ಅಂತ ಕೂರೋದು ಬೇಡ, ಪದೇ ಪದೇ ಪ್ರಯತ್ನ ಪಡ್ತಾ ಇರಬೇಕು. ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ನಿಸ್ತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಮೊದಲನೇ ಸತಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.